Ballari ನಗರದ ಮೋಕಾ ರಸ್ತೆಯ ಎನ್ವೈ ಕಾಂಪ್ಲೆಕ್ಸ್ನ ರಾಜ್ಯ ಕೇಂದ್ರ ಕಚೇರಿಯಲ್ಲಿ ಇದೇ ಮಂಗಳವಾರ ನಡೆದಂತಹ ಅಖಂಡ ಕರ್ನಾಟಕ ವಾಲ್ಮೀಕಿ ನಾಯಕರ ಒಕ್ಕೂಟದ ರಾಜ್ಯ ಹಾಗೂ ಜಿಲ್ಲಾ ಮಟ್ಟದ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ನಂತರ ಒಕ್ಕೂಟದ ರಾಜ್ಯಾಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ ಜೋಳದರಾಶಿ ತಿಮ್ಮಪ್ಪ ಮಾತನಾಡಿದ್ದು, ಮಹರ್ಷಿ ವಾಲ್ಮೀಕಿ ಆದಿಕವಿಯಾಗಿ ರಾಮಾಯಣ ರಚಿಸಿ ಬದುಕಲು ಕಲಿಸಿದರು. ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚಿಸಿ ಸಂವಿಧಾನ ಚೌಕಟ್ಟಿನಲ್ಲಿ ನಡೆಯುವಂತೆ ಮಾಡಿಕೊಟ್ಟಿದ್ದಾರೆ. ನಾವೆಲ್ಲರೂ ಆದರ್ಶ ಪ್ರಿಯರಾಗಿ ಬದುಕಬೇಕಿದೆ. ಅದಕ್ಕಾಗಿ ರಾಜ್ಯದಾದ್ಯಂತ ಸಂಘಟನೆ ಅಗತ್ಯವಿದ್ದು, ಎಲ್ಲಿ ಸಮುದಾಯಕ್ಕೆ ಅನ್ಯಾಯವಾಗುತ್ತಿದೆಯೋ ಅಲ್ಲಿ ಸಮಾಜ ಹೋರಾಟ ನಡೆಸಬೇಕಿದೆ. ಕೇವಲ ರಾಜಕೀಯವಲ್ಲದೆ ಎಲ್ಲ ಕ್ಷೇತ್ರದಲ್ಲೂ ಎಲ್ಲ ಸಮುದಾಯ ಮುಂದೆ ಬರಬೇಕಿದೆ ಎಂದರು. ಈ ಸಮಾರಂಭದಲ್ಲಿ ಅಖಂಡ ಕರ್ನಾಟಕ ವಾಲ್ಮೀಕಿ ನಾಯಕರ ಒಕ್ಕೂಟದ ರಾಜ್ಯ ಹಾಗೂ ಜಿಲ್ಲಾ ಮಟ್ಟದ ಪದಾಧಿಕಾರಿಗಳಿಗೆ ರಾಜ್ಯಾಧ್ಯಕ್ಷ ಜೋಳದರಾಶಿ ತಿಮ್ಮಪ್ಪ ಮತ್ತು ಜಿಲ್ಲಾಧ್ಯಕ್ಷ ಯರಗುಡಿ ಮುದಿಮಲ್ಲಯ್ಯ ಅವರು ರಾಜ್ಯ ನಾಯಕರ ಸಮ್ಮುಖದಲ್ಲಿ ಆದೇಶ ಪತ್ರಗಳನ್ನು ವಿತರಣೆ ಮಾಡಿದ್ದಾರೆ.
ಎಲ್ಲ ಸಮಾಜದವರ ಜೊತೆ ನಮ್ಮ ಸಮುದಾಯ ಮಿಂಗಲಾಗಿ ಅವರ ಜೊತೆಗೆ ಶಿಕ್ಷಣಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ಕೊಟ್ಟಾಗ ಮಾತ್ರ ನಮ್ಮ ಸಮಾಜ ಮೇಲ್ನೋಟಕ್ಕೆ ಬೆಳೀತಕ್ಕಂಥ ಎಲ್ಲ ಹೆಚ್ಚಿನ ಅವಕಾಶಗಳು ಜಾಸ್ತಿ. ಆದರೆ ಶಿಕ್ಷಣ ವಂಚಿತರಾಗ್ತಾ ಇದೆ. ನಾವೆಲ್ಲ SSLC ವಿದ್ಯಾರ್ಥಿ ಫೇಲ್ ಆದ ತಕ್ಷಣ ಅವನ ಜೀವನ ಹಾಳಲ್ಲ. ಎಷ್ಟೋ ಸಾವಿರಾರು ಜನಗಳು SSLC ವಿದ್ಯಾರ್ಥಿನಲ್ಲಿ ಕುಂಠಿತಾಗಿ ಇವತ್ತು ದೊಡ್ಡ ದೊಡ್ಡ ಅಲಂಕಾರಿಕ ವಿದ್ಯೆಗಳನ್ನು ಮಾಡಿದ್ದಾರೆ. ನಮಗೆ ಬಹಳ ಮೂಲ ಪುರುಷ ನಮಗೆ ಡಾಕ್ಟರ್ BR Ambedkar. ಅವರಂತೂ ಶೋಷಣೆ ಪಟ್ಟು ಅವರಂತೂ ವಿದ್ಯಾಭ್ಯಾಸದಲ್ಲಿ ಕಷ್ಟಪಟ್ಟವರು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. ಅಸ್ಪೃಶ್ಯತೆ ಅನ್ನೋದು ಅವರು ದಿನನಿತ್ಯ ಅನುಭವಿಸ್ತಾ ಇದ್ರು. ಆದರೆ ಸುಮಾರು ಒಂದು 36 ಡಿಗ್ರಿ ಪಡ್ಕೊಂಡ್ರು. ಅದಕ್ಕೆ ನಾವು ನಮ್ಮ ಆದಿಕವಿ ಮಹರ್ಷಿ ವಾಲ್ಮೀಕಿ ಇಡೀ ಭಾರತ ದೇಶ ವಿಶ್ವವನ್ನು ಯಾವ ಥರ ಬದುಕಬೇಕು, ವಿಶ್ವದಲ್ಲಿ ಸಮಾಜದಲ್ಲಿ ಅಣ್ಣ ಅಂದ್ರೆ ಏನು, ಹೆಂಡ್ತಂದ್ರೆ ಏನು, ತಮ್ಮ ಅಂದ್ರೆ ಏನು, ಸಮಾಜ ರಾಜಕೀಯ ಏನು ಮಾಡಬೇಕು, ಅದರ ಮೂಲ ಪುರುಷ ನಮ್ಮ ಸಮಾಜದ ಆದಿಕವಿ ಮಹರ್ಷಿ ವಾಲ್ಮೀಕಿ. ಅದೇ ರೀತಿಯಾಗಿ ನಮ್ಮ SC ST ಬಂಧುಗಳು ಡಾಕ್ಟರ್ BR Ambedkar ಭಾರತದ ಸಂವಿಧಾನವನ್ನು ರಚನೆ ಮಾಡಿದ್ದಾರೆ. ಭಾರತದ ಸಂವಿಧಾನದ ಅಡಿಯಲ್ಲೇ ಭಾರತ ಸಂವಿಧಾನ ನಡೀತಾ ಇದೆ. ಭಾರತ ನಡೀತಾ ಇರೋದು ಆ ಚೌಕಟ್ಟಿನಲ್ಲಿ. ನಮ್ಮ ರಾಜಕೀಯವಾಗಿ ನಮ್ಮ ಸಮಾಜಕ್ಕೆ ತೊಂದರೆ ಆಗ್ತಾ ಇದೆ. ರಾಜಕೀಯವಾಗಿ ನಮ್ಮ ಸಮಾಜಕ್ಕೆ ಏನಾದರೂ ಬೆನ್ನೆಲುಬಾಗಿ ಶಕ್ತಿ ತುಂಬತಕ್ಕಂಥ ಕೆಲಸ ಯಾವ ನಿಟ್ಟಿನಲ್ಲಿ ಮಾಡಬೇಕು? ಸಾಮಾನ್ಯವಾಗಿ ಮಾಡೋಕ್ಕಾಗಲ್ಲ. ಒಂದು ಸಂಘ ಉಟ್ಕೊಂಡು ಸಂಘ ಹೆಂಗಿರ್ಬೇಕಂದ್ರೆ ಪಕ್ಷಾತೀತ ಇರಬೇಕು. ಸಮಾಜಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ಕೊಡೋದರ ಜೊತೆಗೆ ಬೇರೆ ಸಮಾಜಗಳನ್ನು ಮಾದರಿಯಾಗಿಟ್ಕೊಂಡು ಆ ಸಮಾಜದ ಅಡಿನಲ್ಲಿ ಆ ಸಮಾಜವನ್ನು ಮಾರ್ಗದರ್ಶನ ಫಾಲೋ ಮಾಡೋ ಥರ ಆ ನಿಟ್ಟಿನಲ್ಲಿ ನಾನು ಸಂಘಟನೆ ಮಾಡಬೇಕು. ಇದಕ್ಕೆ ಮಾರ್ಗದರ್ಶಕ ಜಯರಾಮಣ್ಣವರಿದ್ದಾರೆ, ನಮ್ಮ ಸತೀಶ್ ಅಣ್ಣವರಿದ್ದಾರೆ. ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಸಂಚಾರ ಮಾಡಿ ನಮ್ಮ ಸಮಾಜದ ಸಮಸ್ಯೆಗಳೇನು, ಸಮಾಜ ಸಮಸ್ಯೆಗಳ ಪರಿಹಾರ ಯಾವ ರೀತಿ ಕಂಡುಕೊಳ್ಬೇಕು, ಅದು ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಕ್ಕಂಥ ಜೊತೆಗೆ ಪ್ರಮುಖ ಅಂಶಗಳು ಯಾವುದೇ ರಾಜ್ಯದಲ್ಲೇ ಬೇರೆ ಜನರಲ್ ಆಗಿ ನಮ್ಮ ಸಮಾಜ ಬಿಟ್ಟಂತೆ ಬೇರೆ ಯಾವುದೇ ಸಮಸ್ಯೆಗಳಿದ್ರೆ ಆ ಸಮಸ್ಯೆಗೆ ಸ್ಪಂದಿಸ್ತಕ್ಕಂಥ ಒಕ್ಕೂಟ ನಮ್ಮ ಅಖಂಡ ಕರ್ನಾಟಕ ವಾಲ್ಮೀಕಿ ನಾಯಕರ ಒಕ್ಕೂಟ ಆಗುತ್ತಂತ ಭರವಸೆ ಕೊಡ್ತಾ.
ಈ ಸಂದರ್ಭದಲ್ಲಿ ಕಾನೂನು ಸಲಹೆಗಾರ ಹಿರಿಯ ವಕೀಲ ಜಯರಾಮ್, ಒಕ್ಕೂಟ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎನ್ವೈ ಸತ್ಯನಾರಾಯಣ, ರಾಜ್ಯ ಉಪಾಧ್ಯಕ್ಷ ಪಿಡಿಹಳ್ಳಿ ಜನಾರ್ದನ ನಾಯಕ್, ಜಿಲ್ಲಾಧ್ಯಕ್ಷ ಯರಗುಡಿ ಮುದಿಮಲಯ್ಯ ಸೇರಿದಂತೆ ರಾಜ್ಯ ಜಂಟಿ ಕಾರ್ಯದರ್ಶಿ ಸಂಗನಕಲ್ಲು ವಿಜಯಕುಮಾರ್, ಜೋಳದರಾಶಿ ಬಿ ಚಂದ್ರಶೇಖರ್, ಜಿಲ್ಲಾ ಉಪಾಧ್ಯಕ್ಷ ರೂಪನಗುಡಿ ವೆಂಕಟೇಶ್, ಎಸ್ಪಿ ಸರ್ಕಲ್ ಮಲ್ಲಿ ಮತ್ತು ಭಾಸ್ಕರ್, ತಾಲೂಕಾಧ್ಯಕ್ಷ ನಾರಾಯಣಸ್ವಾಮಿ ಸೇರಿದಂತೆ ರೂಪನಗುಡಿ ದೊಡ್ಡ ಗೋವಿಂದ, ಸಿಂದಿಗೇರಿ ಗೋವಿಂದಪ್ಪ, ವಿಕೆ ಬಸಪ್ಪ, ಪಾಲಿಕೆಯ ಮಾಜಿ ಸದಸ್ಯ ಕೆ ಕೃಷ್ಣಪ್ಪ, ಗುಮ್ಮನೂರು ಜಗಣ್ಣ ಸೇರಿದಂತೆ ಕಾಯಿಪಲ್ಲೆ ಬಸವರಾಜ್ ಮತ್ತು ಬಿ ರಾಮಕೃಷ್ಣ, ಮಲ್ಲಿಕಾರ್ಜುನ, ಹಿರಿಯರಾದಂತಹ ಮೋಕಮಲ್ಲಯ್ಯ, ನಗರಾಧ್ಯಕ್ಷ ಟಿ ದೀಪಕ್, ಹನುಮಂತಪ್ಪ, ಎನ್ವೈ ಪ್ರಮೋದ್, ವಕೀಲರಾದ ಜಾಲಿಹಾಳ ಕೆ ಗವಿಸಿದ್ದಪ್ಪ, ಸಿರುಗುಪ್ಪ ಈರಣ್ಣ, ಸಿರುಗುಪ್ಪ ಅಮರೇಶಪ್ಪ, ಲಿಂಗಣ್ಣ ಸೇರಿದಂತೆ ಜಿಂದಾಲ ಯರಿಸ್ವಾಮಿ, ಯರಗುಡಿ ರಮೇಶ್, ಸುಬೇದಾರ ಪಂಪಾಪತಿ, ಕೊಳಗಲ್ಲು ಹುಲೆಪ್ಪ ಮತ್ತು ಸಂಡೂರು ಕೃಷ್ಣಪ್ಪ ಸೇರಿದಂತೆ ಶಿವಾನಂದ, ಪ್ರಹ್ಲಾದ್ ಕೆ ಬಸವರಾಜ್, ರೂಪನಗುಡಿ ನಾಗರಾಜ್, ದಾರಮಿಲ್ ನಾಗರಾಜ್ ಸೇರಿದಂತೆ ಪಿಡಿ ಹಳ್ಳಿ ಹೊನ್ನೂರಪ್ಪ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. Bureau report Hemanth Raj, Surya news Kannada, Ballari. ಇದು Surya news Kannada.